ನಗರ ವ್ಯಾಪ್ತಿ ಅಕ್ರಮ ಭೂ ಮಾಫಿಯಾ ವಿರುದ್ಧ ವರದಿ ಮಾಡಿದ ಪತ್ರಕರ್ತ ಮಹೇಶ್ ಹೆಗಡೆ ಅವರ ವಿರುದ್ಧ ಅವಾಚ್ಯ ಶಬ್ದದಿಂದ ನಿಂದಿಸಿದ ಭೂ ಮಾಫಿಯಾದಲ್ಲಿ ತೊಡಗಿರುವ ವ್ಯಕ್ತಿಗಳನ್ನು ಕೂಡಲೇ ಬಂಧಿಸಬೇಕೆಂದು ಒತ್ತಾಯಿಸಿ ಸಾಗರದಲ್ಲಿ ಪತ್ರಕರ್ತರು ಪ್ರತಿಭಟನೆ ನಡೆಸಿದರು. ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಈ ಬಗ್ಗೆ ಸ್ಪಷ್ಟನೆ ನೀಡಬೇಕೆಂದು ಪ್ರೆಸ್ ಟ್ರಸ್ಟ್ ಕಾರ್ಯದರ್ಶಿ ಹಿತಕ ಜೈನ್ ಒತ್ತಾಯಿಸಿದರು. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಉಪವಿಭಾಗದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಕೋಟ್ಯಾಂತರ ರೂಪಾಯಿಗೆ ವ್ಯಾಪಾರ ಮಾಡಿ ಐಷಾರಾಮಿ ವಾಹನ ಇಟ್ಟುಕೊಂಡು ತಿರುಗ್ತಾರೆ. ರಸ್ತೆ ಮೇಲೆ ಹೋಗಕ್ಕೆ ಹೆದರಿಕೆ ಆಗುತ್ತೆ ಅವ್ರು ಬರ್ತಕ್ಕಂತ ಸ್ಪೀಡ್ ನೋಡಿದ್ರೆ.
ಇನ್ನೊಂದು, ಸಹಕಾರಿ ಇಲಾಖೆಯಲ್ಲಿ ಆದೇಶ ಪಾಲನೆ ಆಗ್ತದೆ. ಮಹಾಸಭೆಗಳಲ್ಲಿ ಜಾಹೀರಾತನ್ನು ಮಾಧ್ಯಮ
ಅವರು ಸರಿಯಾಗಿ ಗಮನಿಸ್ತಾ ಇಲ್ಲ. ಯಾರು ನೀವು ಫೋಟೋ ತೆಗೆಯೋರು ಬಂದ್ರಿ, ನೀವು
ಅದೇ ಸಮಸ್ಯೆ ನಮ್ಮ ಕಾರ್ಯಕ್ರಮದಲ್ಲಿ ನಮಗೆ ಫೋಟೋ.
ವಿಡಿಯೋ ಮಾಡ್ತಾ ಇದೀವಿ ಸರ್.
ಅವ್ರ ಸ್ಪೀಡ್ ಇದೆಯಲ್ಲ, ಇದು ಅಕ್ರಮದ ದುಡ್ಡಿನ ಸ್ಪೀಡ್ ಇದು. ನಮಗೊಂದು ಅನುಮಾನನೂ ಇದೆ, ಈ ಕ್ಷೇತ್ರದ ಶಾಸಕರದು ಕೈವಾಡ ಇದೆ ಅಂತೇಳಿ. ಶಾಸಕರದ ಕೈವಾಡ ಇಲ್ಲದೆ ಇದ್ರೆ, ಶಾಸಕರು ನೇರವಾಗಿದ್ರೆ ಇವತ್ತು ಈ ರೀತಿಯ ಧೈರ್ಯವನ್ನ ರಿಯಲ್ ಎಸ್ಟೇಟ್ ದಂಧೆಕೋರರು ಮಾಡ್ತಾ ಇರ್ಲಿಲ್ಲ. ನಮ್ಮ ಪೊಲೀಸ್ ಇಲಾಖೆ ಹದಗೆಟ್ಟು ಹೋಗ್ಬಿಟ್ಟಿದೆ. ಇಲ್ಲಿ ಟ್ರಾಫಿಕ್ ವ್ಯವಸ್ಥೆ ಸರಿ ಮಾಡೋದಕ್ಕೆ ಇವರಿಲ್ಲ, ಕಾನೂನು ಸುವ್ಯವಸ್ಥೆ ರಕ್ಷಣೆ ಮಾಡೋದಕ್ಕಿಲ್ಲ. ಇವರು ಕೌಂಟರ್ ಕೇಸ್ ತಗೊಳ್ತಾರಂತೆ. ಆ ಬೈದವನು ಬಾಯಿಗೆ ಬಂದಂಗೆ ಬೈದಿದ್ದಾನೆ. ಸಿಸಿ ಕ್ಯಾಮ್ರಾದಲ್ಲಿ ದಾಖಲೆ ಇದೆ. ಆ ದಾಖಲೆಯನ್ನು ಸಂಗ್ರಹ ಮಾಡಿ ಇದು ಹೌದೋ ಸುಳ್ಳೋ, ಇವರೇನಾದ್ರು ತಿರುಗಿ ಬೈದಿದಾರ ಅಂತ ಹೇಳಿ ವಿವೇಚನೆ ರಹಿತವಾಗಿ ಇವರು ಅಧಿಕಾರದ ವ್ಯಾಪ್ತಿಯಲ್ಲಿ ಅದನ್ನ ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಇವರಿಗೆ. 3 ತಾಸು, 2.5ರಿಂದ 3 ತಾಸು ಪತ್ರಕರ್ತರನ್ನ ಪೊಲೀಸ್ ಠಾಣೆಯಲ್ಲಿ ಇವರು ಇಟ್ಕೊಂಡಿದ್ದಾರೆ, ಅಕ್ರಮವಾಗಿ ಕೂರಿಸ್ಕೊಂಡಿದ್ದಾರೆ ಅಂತಂದ್ರೆ ಪೊಲೀಸ್ ವ್ಯವಸ್ಥೆನೂ ಕೂಡ ಹದಗೆಟ್ಟು ಹೋಗಿದೆ. ಇವರು ಕೂಡ ಪ್ರಭಾವಕ್ಕೊಳಗಾಗಿದ್ದಾರೆ. ನನಗೆ ಈಗಾಗಲೇ ಬಂದ ಮಾಹಿತಿ ಪ್ರಕಾರ ಆ ರಿಯಲ್ ಎಸ್ಟೇಟ್ ದಂಧೆಕೋರ ಈ ಪ್ರಕರಣ ಆದ ದಿವಸ ಒಂದು 10 ಲಕ್ಷ ರೂಪಾಯಿ ಖರ್ಚು ಮಾಡಿದಾನಂತೆ. ಯಾರಿಗ್ ಖರ್ಚು ಮಾಡ್ದ, ಎಲ್ಲಿ ಖರ್ಚು ಮಾಡ್ದ, ಯಾತಕ್ಕಾಗಿ ಖರ್ಚು ಮಾಡ್ದ, ಯಾರಿಗ್ ಕೊಟ್ಟ ಇವನು? ಇಲ್ಲಿ ಬರೀ ಇನ್ಫ್ಲುಯೆನ್ಸ್ ಅಲ್ಲ, ಹಣಕಾಸಿನ ವ್ಯವಹಾರವೂ ಕೂಡ ಆಗಿದೆ ಅಂತಂದ್ರೆ ಇದು ಹಡಬೆ ದುಡ್ಡು, ಅಕ್ರಮ ದುಡ್ಡು, ಅಕ್ರಮ ದಂಧೆ ಮಾಡಿದ ದುಡ್ಡು. ಅದು ಇವತ್ತು ಈ ರೀತಿಯ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದಕ್ಕಾಗ್ಲಿ, ಬೈಯೋದಕ್ಕಾಗ್ಲಿ, ಅವಾಚ್ಯ ಶಬ್ದಗಳಿಂದ ನಿಂದಿಸ ಅಂತ ಹಂತಕ್ಕೆ ಹೋಗಿದೆ ಅಂತಂದ್ರೆ ಇವತ್ತು ಎಷ್ಟರ ಮಟ್ಟಿಗೆ ಇವರು ಬೆಳೆದಿದ್ದಾರೆ, ಎಷ್ಟು ಅಕ್ರಮವನ್ನು ಮಾಡ್ತಾರೆ. ಇದೇ ಮಂಕೋಡ್ ಸರ್ವೆ ನಂಬರ್ನಲ್ಲಿ ಮಂಕೋಡ್ ಸರ್ವೆ ನಂಬರ್ ನಲ್ಲಿ ಬಹಳ ಹೋಗಿ ನೋಡ್ಕೊಂಡ್ ಬರ್ಬೇಕು, ಬಹಳ ಜನ ನೋಡ್ಲಿಲ್ಲ ಅನ್ಸುತ್ತೆ. ಎಷ್ಟು ವರ್ಷದ್ದು ಸ್ವಾಮಿ ಹಳೆಯ ಮರ ಇದಾವೆ, ಅಕೇಶಿಯ ಮರಗಳು. ಆ ಅಕೇಶಿಯ ಮರಗಳ ಮೇಲೆ ನಂಬರ್ ಬರೆದಿದ್ದಾರೆ, ಇದು ಇಲಾಖೆ ಸ್ವತ್ತು ಅಂತೇಳಿ. ಅಂತ ಒಂದು ಭೂಮಿನ 16 ಎಕರೆ 20 ಎಕರೆ ಆ ಭೂಮಿಗೆ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಕಂಪ್ಯೂಟರ್ ಅಲ್ಲಿ ಫೀಡ್ ಆಗ್ಬಿಟ್ಟಿದೆ. ಕಂದಾಯ ಇಲಾಖೆಯಲ್ಲಿ ನಡೀತಕ್ಕಂತ ಭ್ರಷ್ಟಾಚಾರ ಇದು.